ಮುಂದಿನ ಭಾಗ ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯೀಕರಿಸುವುದು. ಇಲ್ಲಿ ನೋಡ್ರಿ, ಅನೇಕ ಸಂಖ್ಯಾ ಶ್ರೇಣಿಗಳನ್ನು ಚಿತ್ರಗಳ ಬಳಕೆಯಿಂದ ದೃಶ್ಯೀಕರಿಸುವುದು. ಅಂದರೆ ನಾವು ಚಿತ್ರದ ಮೂಲಕ ಅಂದಿದ್ದೀವಲ್ಲ ಅದು. ನೋಡ್ರಿ, ವೃತ್ತ 1, 1 ವೃತ್ತ, 2 ವೃತ್ತ, 3 ವೃತ್ತ, ಕೆಲವು ಸಂಖ್ಯಾ ಶ್ರೇಣಿಗಳನ್ನು ಇಲ್ಲಿ ಪ್ರತಿನಿಧಿಸುತ್ತವೆ. ಎಲ್ಲ ಒಂದುಗಳು ಅನ್ನೋದನ್ನು ಈಗಾಗಲೇ ನಾವು ಕಲ್ತಿದ್ದೇವೆ. ಹಾಗೆ 1, 2, 3, 4, 5 ಎಣಿಕೆ ಸಂಖ್ಯೆಗಳು, 1, 3, 5, 7, 8 ಬೆಸ ಸಂಖ್ಯೆಗಳು, 2, 4, 6, 8, 10 ಸಮಸಂಖ್ಯೆಗಳು, 1, 3, 6, 10 ತ್ರಿಕೋಣೀಯ ಸಂಖ್ಯೆಗಳು, 1, 4, 9, 16, 25 ವರ್ಗ ಸಂಖ್ಯೆಗಳು, 1, 8, 27, 64, 125 ಘನ ಸಂಖ್ಯೆಗಳು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಬನ್ನಿ ಲೆಕ್ಕಾಚಾರಕ್ಕೆ ಹೋಗೋಣ. ಇಲ್ಲಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ 2ರಲ್ಲಿರುವ ಸಂಖ್ಯಾ ಶ್ರೇಣಿಯನ್ನು ಪ್ರತಿನಿಧಿಸುವ ಚಿತ್ರಗಳನ್ನು ನಕಲು ಮಾಡಿ ಪ್ರತಿ ಶ್ರೇಣಿಯ ಮುಂದಿನ ಚಿತ್ರವನ್ನು ಬಿಡಿಸಿ. ಅಂದ್ರೆ ಇಲ್ಲಿ ಐತಲ್ಲ, ಇದಕ್ಕೆ ಮುಂದಿನ ಚಿತ್ರವನ್ನು ಈಗ ನಾವು ಈ ಮುಂದಿನ ಚಿತ್ರವನ್ನು ನೋಡೋಣ. ಸರಿ, ಇಲ್ಲಿ ನೋಡಿ, ಮುಂದಿನ ಸಂಖ್ಯೆ ಅಂದರೆ 1 1 1 ಐತೆ, ಮುಂದಿನ ಸಂಖ್ಯೆ ಒಂದಾಗಿರುತ್ತೆ. ಇಲ್ಲಿ ಬರೋಣ, 1 2 3 4 5, ಮುಂದಿನ ಸಂಖ್ಯೆ 6. 1 3 5 7 9, ಮುಂದಿನ ಸಂಖ್ಯೆ 11. ಅಂದರೆ ಇವೆಲ್ಲ ಬೆಸ ಸಂಖ್ಯೆಗಳು. 2 4 6 8 10, ಮುಂದಿನ ಸಂಖ್ಯೆ 12 ಸಮಸಂಖ್ಯೆಗಳು. 1 3 6 10 15, ಮುಂದಿನ ಸಂಖ್ಯೆ 21. 21ರ ಮುಂದಿನ ಸಂಖ್ಯೆ ಮತ್ತು ಅದಕ್ಕೆ ಪ್ಲಸ್ ಆಗಿ 36 ಬರುತ್ತೆ. 1 4, 1 ವರ್ಗ 1, 2 ವರ್ಗ 4, 3 ವರ್ಗ 9, 4 ವರ್ಗ 16, 5 ವರ್ಗ 25, 6 ವರ್ಗ 36. ಇನ್ನು ಇಲ್ಲಿ ನೋಡೋಣ, 1 1 ಗಣ 1, 2 ಗಣ 8, 3 ಗಣ 27, 4 ಗಣ 64, 5 ಗಣ 125, 6 ಗಣ 216 ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ಇಲ್ಲಿ ನೋಡಿ, ಎರಡನೇ ಪ್ರಶ್ನೆ ಏನೈತಪ್ಪ ಅಂದ್ರೆ 1 3 6 10 15 ಇವುಗಳನ್ನ ತ್ರಿಕೋಣೀಯ ಸಂಖ್ಯೆ ಎಂದು ಯಾಕೆ ಕರೀತಾರ ಅನ್ನೋದನ್ನು ನಾವಿಲ್ಲಿ ನೋಡೋಣ. ಯಾಕೆ ಕರೀತಾರಪ್ಪ ಅಂದ್ರೆ ಈಗ ನೋಡ್ರಿ, 1 ಒಂದು ತ್ರಿಕೋಣೀಯ ತಿಳ್ಕೋಣ, ಒಂದಾಗಿಂದ ಎಷ್ಟು? 3, ಮೂರಾಗಿಂದ 6, ಅಂದರೆ ಅವುಗಳನ್ನ ರಚನೆ ಮಾಡಕತ್ರೆ ತ್ರಿಕೋಣಗಳು ಉಂಟಾಗ್ತಾವ. ಏನಾಗ್ತಾವ? ತ್ರಿಕೋಣಗಳು ಉಂಟಾಗ್ತಾವ. ಅದಕ್ಕಾಗಿ ಅವುಗಳನ್ನ ನಾವು ಏನು ಮಾಡ್ತೇವಪ್ಪ ಅಂದ್ರೆ ತ್ರಿಕೋಣೀಯ ಸಂಖ್ಯೆಗಳು ಅಂತಾರ, ತ್ರಿಕೋಣೀಯ ಸಂಖ್ಯೆಗಳು ಅಂತೇಳಿ ಕರೀತಾರ. ಈಗ ಹತ್ರದ ಮಾಡ್ರಿ ಅನ್ಬೋದು. ಹತ್ರದನ್ನು ಕೂಡ ನಾವು ಏನು ಮಾಡ್ಬೋದು, ಮಾಡಿ ತ್ರಿಕೋಣೀಯ ಸಂಖ್ಯೆಗಳನ್ನ ಅಂದರೆ ಪ್ರತಿಯೊಂದಕ್ಕೂ ಪ್ಲಸ್ ಆಗುತ್ತಾ, ಎಷ್ಟು ಸಂಖ್ಯೆಗಳು ಪ್ಲಸ್ ಆಗ್ತಾ ನೋಡು ಅಷ್ಟು ಪ್ಲಸ್ ಆಗುತ್ತಾ ಹೋಗ್ತಾವು ಅಂತೇಳಿ ನಾವಿಲ್ಲಿ ಹೇಳ್ಬೋದು. ನೋಡ್ರಿ, 1 2 3 4 5 6 7 8 9 10 ಅಂದರೆ ಸರಿಯಾಗಿ ಇಲ್ಲಿ ಇದರಿಂದ ಟಿಕ್ ಮಾಡೋಕೆ ಇದಾಗುತ್ತಿಲ್ಲ. ಸರಿಯಾಗಿ ಅವ್ನು ಟಿಕ್ ಮಾಡಿಬಿಟ್ರೆ ಅಂದರೆ ಏನಾಕೈತಿ, ತ್ರಿಕೋಣೀಯ ಅಂದರೆ ತ್ರಿಕೋಣಾಕಾರದಲ್ಲಿ ಆ ಸಂಖ್ಯೆಗಳು ಬರ್ತಾವ, ಅವುಗಳನ್ನು ತ್ರಿಕೋಣೀಯ ಸಂಖ್ಯೆಗಳು ಅಂತೇಳಿ ಕರಿತೀವಿ. ನಾವಿಲ್ಲಿ ನೋಡ್ಬೋದು ಅವನನ್ನು ಹೆಂಗೆ ನಾವು ತ್ರಿಕೋಣೀಯ ಸಂಖ್ಯೆಗಳನ್ನ ಮಾಡ್ಬೋದು ಅನ್ನೋದನ್ನು ಇಲ್ಲಿ ನೋಡ್ರಿ. ಈ ರೀತಿ ನಾವು ಡಾಟ್ ಡಾಟ್ ಹೋದ್ರೆ ತ್ರಿಕೋಣೀಯ ಸಂಖ್ಯೆಗಳು ಬರ್ತಾವ. ಈಗ ವರ್ಗ ಸಂಖ್ಯೆಗಳು 1 4 9 16 25 ಇವುಗಳನ್ನ ವರ್ಗ ಸಂಖ್ಯೆಗಳು ಅಂತ ಯಾಕೆ ಕರೀತಾರ? ವರ್ಗ ಸಂಖ್ಯೆಗಳು ಅಂತೇಳಿ ಯಾಕೆ ಕರೀತಾರ ಅಂತಂದ್ರೆ ಈ ಚಿತ್ರದಲ್ಲಿ ನಾವು ನೋಡ್ಬೋದು. ನೋಡ್ರಿ, ವರ್ಗ ಅಂದ್ರೆ ಅವು ಚೌಕಾಕಾರವ ಕಾಣ್ತಾವ. 9 9 ಟಿಕ್ಕಿಯನ್ನು ಇಟ್ಬಿಟ್ರೆ ಅವು ಚೌಕಾಕಾರ, 16 ಟಿಕ್ಕಿಯನ್ನು ಇಟ್ಬಿಟ್ರೆ ಅದು ಚೌಕಾಕಾರ, 25 ಹಿಂಗೈದು ಹಿಂಗೈದು ಇಟ್ಟಿಪ್ಪ ಅಂದ್ರೆ ಚೌಕಾಕಾರ, ಚೌಕಾಕಾರ ರೂಪದಲ್ಲಿ ಅವು ಕಾಣೋದಕ್ಕಾಗಿ ಅವುಗಳನ್ನು ವರ್ಗ ಸಂಖ್ಯೆಗಳು ಅಥವಾ ಘನ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು ಮತ್ತು ಗಣ ಸಂಖ್ಯೆಗಳು. ಗಣ ಸಂಖ್ಯೆಗಳು ಅಂದ್ರೆ ಇಲ್ಲಿ ನೋಡ್ರಿ, ಗಣ ಸಂಖ್ಯೆಗಳು ನೋಡ್ರಿ, ಗಣಗಳು ನಮಗೇನು ಬರ್ತಾವ, ಕಾಣ್ತಾವ. ಆ ಚೌಕಗಳನ್ನು ಅಲ್ಲಿ ಹೊಂದಿಸ್ಬಿಟ್ಟಪ್ಪ ಅಥವಾ ಟಿಕ್ಕಿಗಳನ್ನು ಹೊಂದಿಸಿದೀವಿ ಅಂದ್ರೆ ಅಲ್ಲಿ ನಮಗೆ ಗಣಗಳ ರೂಪದಲ್ಲಿ ಅವು ಗೋಚರಿಸ್ತಾವ. ಆದ್ದರಿಂದ ಅವುಗಳನ್ನ ಗಣ ಸಂಖ್ಯೆಗಳು ಅಂತ ಕರೀತಾರೆ. ಸರಿ, ಇಲ್ಲಿ ಬರೋಣ. 36 ತ್ರಿಕೋಣೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎರಡೂ ಆಗಿರುವುದನ್ನು ನೀವು ಗಮನಿಸಿದ್ದೀರಿ. ಅಂದರೆ 36 ಚುಕ್ಕಿಗಳನ್ನು ತ್ರಿಭುಜ ಮತ್ತು ಚೌಕದಂತೆ ನಿಖರವಾಗಿ ಜೋಡಿಸಬಹುದು. ಇದನ್ನು ವಿವರಿಸುವ ಚಿತ್ರವನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಚಿತ್ರಿಸಬಹುದಾ? ಸರಿ, ನೋಡೋಣ ಈಗ. ನೋಡಿ, ಇಲ್ಲಿ 1 2 3 4 5 6 7 8 9 10 11 12 13 14 15 16 17 18 19 20 21 22 23. ಟೋಟಲ್ ಇವು ಎಷ್ಟು ಅದಾವ? 36 ಅದಾವ. ಬೇಕಾದ್ರೆ ನೀವು ಎಣಿಸಿ ನೋಡ್ರಿ, ಪಾಸ್ ಮಾಡಿ ಎಣಿಸಿ ನೋಡ್ರಿ. ಇವು ಕೂಡ 1 2 3 4 5 6, 1 2 3 4 5 6. ನಿಮಗೆ ಗೊತ್ತೈತಿ, 6 6 36. ಎರಡು ಕೂಡ ಇಲ್ಲಿ ಏನು ಬರ್ತಾವ? 36ಗಳು ಬರ್ತಾವ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ಇದರಿಂದ ಒಂದು ಸಂಖ್ಯೆಯನ್ನು ವಿಭಿನ್ನವಾಗಿ ಪ್ರತಿನಿಧಿಸುವ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ವಿವಿಧ ಪಾತ್ರಗಳ.
ಸರಿ, ಮುಂದಿನ ಸಂಖ್ಯೆಗಳ ಶ್ರೇಣಿ ನೀವು ಏನೇನು ಬರೀ? ಇವಕ್ಕೆ ಏನಂತಾರ? ಷಡ್ಭುಜಗಳು. ನೋಡ್ರಿ, ಒಂದೈತಿ ಷಡ್ಭುಜ ಸಂಖ್ಯೆಗಳು ಇವು. ನೋಡ್ರಿ, 1, 7, 19, 37. ಹಾಗಿದ್ರೆ ಮುಂದಿನ ಸಂಖ್ಯೆ ಯಾವ್ದಾಗ್ತತಿ? ಹಾಗಿದ್ರೆ ಮುಂದಿನ ಸಂಖ್ಯೆ ಯಾವ್ದಾಗ್ತತಿ, ಮುಂದಿನ ವಿನ್ಯಾಸ ಯಾವ್ದಾಗ್ತತಿ ಅನ್ನೋದನ್ನ ನೋಡೋಣ ಬನ್ನಿ. ಇಲ್ಲಿ ನೋಡ್ರಿ, 1, 7, 19, 37 ಟಿಕ್ಕಿಗಳಾಯ್ತು. ಇಲ್ಲಿ ಏನಾಯ್ತು? 67. ಎಷ್ಟೆಷ್ಟು ಹೆಚ್ಚಾಕೋತ ಬಂದು ನೋಡ್ರಿ, ಇಲ್ಲಿ 6 ಹೆಚ್ಚಾಯಿತು. ಇಲ್ಲಿಂದ ಇಲ್ಲಿಗೆ ಮತ್ತೆ 12, 6 ಎರಡ್ಲೆ 12, 6 ಮೂರಲೆ 18, 6 ನಾಲ್ಕಲೆ 24. ಇದೇ ರೀತಿಯಲ್ಲಿ ಏನಾಗ್ತಾವ? ಹೆಚ್ಚಾಕೋತ ಹೆಚ್ಚಾಕೋತ ಸಾಕ್ತಾವ ಅನ್ನೋದನ್ನು. 24, 6 ಐದಲೇ 30 ಹೆಚ್ಚಾಕತಿ, 91 ಬರ್ತೈತಿ ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಸರಿ, ಇನ್ನು 2ರ ಘಾತ ಮತ್ತು 3ರ ಘಾತಗಳನ್ನ ಒಳಗೊಂಡಿರುವಂಥ ಸಂಕೇತಗಳು. ಇಲ್ಲಿ ನೋಡ್ರಿ, ಇಲ್ಲಿ ನಾವು 2ರ ಘಾತ ನೋಡ್ರಿ, 2 0 0, ಈಗಾಗಲೇ ನಾವು ಕಲ್ತೀವಿ ಇದನ್ನು. 2 1 2, 2 2 4, 2 3, 2ರ ಘಾತ 3 ಇದ್ದಾಗ 2 4, 4 2 8, 2ರ ಘಾತ 4 ಆದಾಗ 2 4, 4 2 8, 8 2 16 ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಸಂಖ್ಯಾ ಶ್ರೇಣಿಯ ಸಂಬಂಧಗಳು ನೋಡ್ರಿ, ಇಲ್ಲಿ 1 1 = 2 ಅಂದರೆ ನಾವು ಬೆಸ ಸಂಖ್ಯೆಗಳನ್ನು, ಸಂಖ್ಯಾ ಶ್ರೇಣಿ ಸಂಬಂಧಗಳು ಎಷ್ಟು ಚಂದ ಇರ್ತಾವೆ ನೋಡ್ರಿ. ಬೆಸ ಸಂಖ್ಯೆ ಆಶ್ಚರ್ಯಕರ ರೀತಿಯಲ್ಲಿ ಪರಸ್ಪರ ಸಂಬಂಧವನ್ನು ಹೊಂದಿರ್ಬೋದು. ನಾವು ಬೆಸ ಸಂಖ್ಯೆಗಳನ್ನು ಕೂಡಲು ಪ್ರಾರಂಭಿಸಿದಾಗ ನಮಗೆ ವರ್ಗ ಸಂಖ್ಯೆಗಳು ಸಿಗ್ತಾವ. ವರ್ಗ ಸಂಖ್ಯೆಗಳು ಇದು ನಿಜವಾಗಿಯೂ ಸುಂದರ ವಿನ್ಯಾಸ ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ರಿ ಈ ವಿನ್ಯಾಸ. ಸರಿ, ಇಲ್ಲಿವರೆಗೂ ನಾವು ಈ ಎರಡನೇ ವಿಡಿಯೋದಲ್ಲಿ ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಕೊಂಡಿವಿ. ಇನ್ನು ಮುಂದಿನವುಗಳನ್ನು ಮೂರನೇ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋಕ್ಕಾಗಿ ಈ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಷ್ಟವಾಗಿದ್ದರೆ ಕಾಮೆಂಟ್ ಮಾಡಿ. Thank you, ಧನ್ಯವಾದಗಳು.